Friends, Darshan CS YouTube channel ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಫ್ರೆಂಡ್ಸ್, ನೋಡಿ ಇಲ್ಲಿ ದನ ಕಟ್ಟಾಕೋರೆ ಮಾವಿನ ಗಿಡದಲ್ಲಿ. ನೋಡಿ, ಸಕ್ಕತ್ತಾಗಿ ನೋಡಿ, ಮಾವಿನ ಗಿಡದ ದನ ಕಟ್ಟಾಕೋರೆ ಅವರ ಪಾಪ. ಆಂಟಿ ಕಟ್ಟಾಗೋದು ಪಾಪ. ಪೂರ ಈ ಕಡೆ ಅಡಿಕೆವೆ ನೋಡಿ, ಎಲ್ಲ ಅಡಿಕೆ ಮರಗಳು, ಬೆಜ್ಜಾನು ಅಡಿಕೆ ಮರಗಳು ನೋಡಿ. ಎಲ್ಲ ಕಡೆ ನೋಡಿ, ಎಲ್ಲ ಅಡಿಕೆ ಮರಗಳೇ. ಕುಚ್ಚ ಅಪ್ಪ ಬಿಟ್ಟು ನೋಡಿ ಅಡಿಕೆಗಳು, ಅಂಟಿಗೆ ಅಡಿಕೆಗಳು ಇವೆಲ್ಲ. ಬೆಜ್ಜಾನು ಅಡಿಕೆ ಮರಗಳು ನೋಡಿ. ಎಲ್ಲ ಕಡೆ ನೋಡಿ, ಎಲ್ಲ ಅಡಿಕೆ ಮರಗಳೇ. ಕುಚ್ಚ ಅಪ್ಪ ಬಿಟ್ಟು ನೋಡಿ ಅಡಿಕೆಗಳು, ಅಂಟಿಗೆ ಅಡಿಕೆಗಳು ಇವೆಲ್ಲ. ಹಾಯ್ ಫ್ರೆಂಡ್ಸ್, ನೋಡಿ ಇಲ್ಲಿ ಆಂಟಿ ಬಟ್ಟೆ ಒಗಿತಾ ಇದೆ. ಈ ಕಡೆ ದನ ಕಟ್ಟಾಕ ದನ ಮನಗಿದೆ. ಈ ಕಡೆ ಬಾಳೆ ಗಿಡ ನೋಡಿ, ಈ ಕಡೆ ಎಲ್ಲ ಬಾಳೆ ಗಿಡ ಹಾಕೋರೆ. ಈ ಕಡೆ ಅಡಿಕೆ ನೋಡಿ, ಎಲ್ಲ ಅಡಿಕೆ ಮರಗಳು, ಬೆಜ್ಜಾನು ಅಡಿಕೆ ಮರಗಳು ನೋಡಿ. ಎಲ್ಲ ಕಡೆ ನೋಡಿ, ಎಲ್ಲ ಅಡಿಕೆ ಮರಗಳೇ. ಕುಚ್ಚ ಅಪ್ಪ ಬಿಟ್ಟು ನೋಡಿ ಅಡಿಕೆಗಳು, ಅಂಟಿಗೆ ಅಡಿಕೆಗಳು ಇವೆಲ್ಲ. ಹತ್ತೊಂದು ದನ ಕಟ್ಟಾಕೋರಿ, ಹತ್ತೊಂದು ಆಂಟಿ, ಇತ್ತೊಂದು ದನ ಕಟ್ಟಾಕದೆ, ಹತ್ತೊಂದು ದನ ಕಟ್ಟಾಕದೆ, ಹತ್ತೊಂದು ದನ ಕಟ್ಟಾಕಿದೆ, ಇತ್ತೊಂದು ದನ ಕಟ್ಟಾಕಿದೆ ಆಂಟಿ. ನೋಡಿ, ಅಲ್ಲೊಂದು ದನ ಕಟ್ಟಾಕೋರು, ಇಲ್ಲೊಂದು ದನ ಕಟ್ಟಾಕೋರೆ ಮೇಯಕ್ಕೆ. ನೋಡಿ ಫ್ರೆಂಡ್ಸ್, ಆ ಆಂಟಿ ಹುಳಿಕಾಯಿ ಕೊಡ್ತಾರೆ ಪಾಪ. ಸಾಕು ಬೇಡ ಆಂಟಿ, ಏನು ಗಂಟೆ ಅಷ್ಟು ನೀನು ಬೇಡ ಆಂಟಿ. ನೋಡಿ ಸ್ನೇಹಿತರೆ, ಬೊರ್ರೆ ಮಾವಿನಕಾಯಿ ತೋಟ ಇದು. ಫುಲ್ಲು ಮಾವಿನ ಹಣ್ಣು, ರಸ್ಪುರಿ ಇದು, ಮಾಮೂಲಿ ಇದು ರಸ್ಪುರಿ ಹಣ್ಣು ನೋಡ್ರಿ ಸ್ನೇಹಿತರೆ. ರಸ್ಪುರಿ ಮಾವಿನ ಹಣ್ಣು, ರಸ್ಪುರಿ ಮಾವಿನ ಹಣ್ಣು ಇದು ಗಿಡ ನೋಡ್ರಿ. ಅಲ್ಲೂ ರಸ್ಪುರಿ, ಇಲ್ಲೂ ರಸ್ಪುರಿ, ಎಲ್ಲ ರಸ್ಪುರಿನೇ. ಅದು ಜುರಂಜಿ ಗಿಡ ಇದು, ಸಪೋಟ ಗಿಡ ಇದು. ಇದು ಮಾವಿನ ಹಣ್ಣು ಗಿಡ. ಇದು ನೋಡಿ ಎಷ್ಟಪ್ಪ ಇದೆ ಹಣ್ಣು ನೋಡಿ, ಎಷ್ಟಪ್ಪ ಕಾಯಿ ಬಿಟ್ಟಿದೆ ಹಣ್ಣು ಬಂದಿದೆ ನೋಡಿ. ಇದು ಮಾವಿನ ಗಿಡ, ದಪ್ಪ ಮಾವಿನ ಗಿಡ ಇದು ನೋಡ್ರಿ. ಹಣ್ಣು ನೋಡ್ರಿ ಇಲ್ಲಿ ಸ್ನೇಹಿತರೆ, ಸಕ್ಕತ್ತಾಗಿದೆ. ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಕಾಣ್ತಾ ಇದೆ, ಹಣ್ಣು ಬಂದ್ಬಿಟ್ಟೈತೆ ಇದು. ನೋಡಿ ಸ್ನೇಹಿತರೆ, ನಮ್ಮಮ್ಮ ಗುಬ್ಬಾಲ್ ಪಬಾಲ್ ಎಲ್ಲ ಅಂತ ನೋಡಿ ಸ್ನೇಹಿತರೆ. ನೋಡಿ ಇದೆಲ್ಲ ಹಣ್ಣು ನೋಡಿ, ಸಕ್ಕತ್ತಾಗಿದೆ ನೋಡಿ ಸ್ನೇಹಿತರೆ, ಸೂಪರಾಗಿದೆ ಹಣ್ಣುಗಳು ಮಾತ್ರ. ಹಣ್ಣು ಚೆನ್ನಾಗಿದೆ ನೋಡಿ, ಹಣ್ಣುಗಳು ನೋಡಿ. ಬನ್ನಿ ಕಿತ್ಕೊಳ್ತೀನಿ, ಹಂಗೆ ಹಣ್ಣು ಹಿಂಗೆ ಕಿತ್ಕೊತೀನಿ ನೋಡಿ. ಹಣ್ಣು ನೋಡಿ ಕಾಣ್ತಿದ್ಯಾ? ಹಣ್ಣು ಸೂಪರ್ ಸ್ನೇಹಿತರೆ ಇದು ನೋಡಿ, ಸಕ್ಕತ್ತಾಗಿದೆ ಹಣ್ಣು.
ಇಲ್ಲ ನೋಡ್ರಿ ಸ್ನೇಹಿತರೆ, ಇಲ್ಲೂ ಇದು ಇದು ಸಪೋಟ ಗಿಡ, ಇಲ್ಲೂ ಮಾವು ನೋಡೆಲ್ಲ ಮಾವಿನ ಗಿಡಗಳು ಸ್ನೇಹಿತರೆ. ಇಲ್ಲಿ ನೋಡಿ ಹಣ್ಣು ನೋಡ್ರಿ ಸ್ನೇಹಿತರೆ, ಇಲ್ಲಿ ನೋಡ್ರಿ ಹಣ್ಣು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ.
ರೇಟ್ ಇಲ್ದಿದ್ಕೆಲ್ಲ ಹಣ್ಣು ಗಿಡದಲ್ಲೇ ಬಿದ್ದಾವೆ.
ನೋಡ್ರಿ ಸ್ನೇಹಿತರೆ, ಹಣ್ಣು ನೋಡ್ರಿ, ಅಲ್ಲಿ ನೋಡ್ರಿ ಹೈಟಾಗಿ ಸಕ್ಕದ ಹಣ್ಣುಗಳು. ಯಪ್ಪ, ಇಲ್ಲಿ ನೋಡ್ರಿ ಹಣ್ಣು, ಯವ್ವ ಸ್ನೇಹಿತರೆ, ಹಣ್ಣು ನೋಡ್ರಿ ಸಕ್ಕದಾಗೈತೆ ನೋಡಿ. ಯಪ್ಪ ಯಪ್ಪ, ಹಣ್ಣು ಸೂಪರ್ ಆಗಿದೆ ನೋಡಿ. ಏಕು ಮಾವಿನ ಹಣ್ಣು ಗಿಡ ಹಣ್ಣಾಗಿದೆ ನೋಡಿ, ಸಕ್ಕದಾಗಿ. ಅದು ಕೀಳಬೇಕು, ಹೆಂಗೆ ಕೀಳೋದು ಅಂತ ಗೊತ್ತೈತೆ. ಕಿತ್ಬಿಟ್ಟು ತೋರಿಸ್ತೀನಿ ನೋಡಿ. ಸ್ನೇಹಿತರೆ, ಮಾವಿನಕಾಯಿ ಮಾವಿನ ಹಣ್ಣು ರೈಟ್ ಇಲ್ಲ, ಎಲ್ಲ ಹಣ್ಣು ಗಿಡದಲ್ಲೇ ಗಿಡದಲ್ಲೇ ಎಲ್ಲ ಬಿದ್ದು ಬಿದ್ದು ಹೊಲ್ಟಾಗ್ಬಿಟ್ಟವು ನೋಡಿ. ಏಕು ಹಣ್ಣುಗಳೇ ಗಿಡದಲ್ಲಿ ಮಾವಿನಕಾಯಿ ಹಣ್ಣಿಗೇನು ಬರ ಇಲ್ಲ, ಎಲ್ಲ ಗಿಡದಲ್ಲೇ ಹಣ್ಣಾದವೆ, ಅಲ್ಲೇ ಉದ್ರೋಯ್ತವೆ ನೋಡಿ. ಎಲ್ಲ ಅಡಿಕೆ ಉದ್ರೋಗಿರೋದು ನೋಡಿ, ಎಷ್ಟು ಹಣ್ಣು ಉದ್ರೋಗವೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಈ ಮೋರಿ ಒಡೆದೋಗೋದು ನೋಡಿ. ಈ ಮೋರಿಲೆಲ್ಲ ನೀರು ತುಂಬ್ಕೊಂಬಿಟ್ಟು ಈ ಡ್ಯಾಮ್ ಪೂರ ತುಂಬಿದೆ ನೋಡಿ. ಕಾಣ್ತಿದೆಯಾ ಸೇತುವೆ ನೀರು ನೋಡಿ, ಕಾಣ್ತಾ ಇದೆ. ಮೋರೆಲ್ಲ ಒಡೆದೋಗಿದೆ ನೋಡಿ. ನೋಡಿ ಸ್ನೇಹಿತರೆ, ಹಸ್ರಾದ ಬಯಲಿ ಇದೆ, ಕೋಳಿಗಳು ಹೆಂಗೆ ಮೈತವೆ. ಇದೊಂದು ಬೆಂಕಿ ಕೋಳಿ, ಅವು ನಾಟಿ ಕೋಳಿ ಪಕ್ಕ ಎಲ್ಲ ನೋಡಿ, ಸಕ್ಕದ ಮೇಯ್ತವೆ ಒಳಗಡೆ, ಸೂಪರ ಮೇಯ್ತವೆ ನೋಡಿ. ಫ್ರೆಂಡ್ಸ್ ನೋಡಿ, ಇದು ರಸ್ಪುರಿ ಹಣ್ಣು ನೋಡಿ, ಎಷ್ಟು ಗಿಡದಲ್ಲೆಲ್ಲ ಹಣ್ಣಾಗಿದೆ ನೋಡಿ. ರಸ್ಪುರಿ ಫುಲ್ಲು ಹಣ್ಣು, ಇವೆಲ್ಲ ರಸ್ಪುರಿ ಹಣ್ಣು ಕಾಣ್ತಾ ಇದೆ. ರಸ್ಪುರಿ ಹಣ್ಣು ತೋರಿಸ್ತೀನಿ ನೋಡಿ, ರಸ್ಪುರಿ ಹಣ್ಣು ಇವೆಲ್ಲ ರಸ್ಪುರಿ ಮಾವಿನ ಹಣ್ಣು.